Welcome to Shilpa aduge chanal. ನಾನು ಇವತ್ತಿನ ವಿಡಿಯೋದಲ್ಲಿ ಸಬ್ಬಾಕ್ಷಿ ಸೊಪ್ಪನ್ನು ಬಳಸಿಕೊಂಡು ಹಳ್ಳಿ ಶೈಲಿಯಲ್ಲಿ ಬಸ್ಸಾರು ಹೇಗೆ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ಒಂಥರ ಡಿಫ್ರೆಂಟಾಗೇ ಇದೆ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಈ ಸಬ್ಬಾಕ್ಷಿ ಸೊಪ್ಪಿನ ಬಸ್ಸಾರು ಹೇಗೆ ಮಾಡೋದು ನೋಡ್ಕೊಂಬರೋಣ. ಸಬ್ಬಾಕ್ಷಿ ಸೊಪ್ಪನ್ನ ಬಸ್ಸಾರು ಮಾಡೋದಕ್ಕೆ ನಾನು ಒಂದು ಲೋಟದಷ್ಟು ಬೇಳೆ ತೊಗೊಂಡಿದ್ದೀನಿ. ಬೇಳೆನ ವಾಶ್ ಮಾಡಿಬಿಟ್ಟು ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರನ್ನು ನಾನು ಇಲ್ಲಿ ಕುಕ್ಕರಿಗೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಕೂಗಿಸ್ಕೊಂಬರ್ತಾ ಇದ್ದೀನಿ. ಈ ವಿಷಲೆಲ್ಲ ಕೂಗೋ ಅಷ್ಟೊತ್ತಿಗೆ ಇಲ್ಲಿ ನಾನು 3ರಿಂದ 4 ಕಟ್ಟಷ್ಟು ಸಬ್ಬಾಕ್ಷಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ಚಿಕ್ಕಕ್ಕೆ ಹಚ್ಕೊಂಬರೋಣ ಬನ್ನಿ. ನೋಡಿ, ನೀವು ನೋಡ್ತಾ ಇರ್ಬೋದು ಸಬ್ಬಾಕ್ಷಿ ಸೊಪ್ಪು ಈ ಥರ ಚಿಕ್ಕಕ್ಕೆ ಹಚ್ಬಿಟ್ಟು ನಾನು ಒಂದು ಪಾತ್ರೆಯಲ್ಲಿ ಹಾಕಿ ಸಬ್ಬಾಕ್ಷಿ ಸೊಪ್ಪನ್ನ ತೊಳಿತಾ ಇದ್ದೀನಿ. ಈ ಕಡೆ ನೋಡಿ ವಿಷಲು ಬರ್ತಾ ಇದೆ. ಇದನ್ನು ಸೈಡಿಗಿಟ್ಟು ಗಾಳಿ ಹೋಗೋದಕ್ಕೆ ಬಿಡೋಣ. ಮತ್ತು ನಾನು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಬಾಣಲಿ ತೊಗೊಂಡಿದ್ದೀನಿ. ಆ ಬಾಣಲಿಯಲ್ಲಿ ಖಾರಕ್ಕೆ ತಕ್ಕನಾಗಿ ಹಸಿಮೆಣ್ಸಿನ್ಕಾಯಿನ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಈ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಹುಣಸೆ ಹಣ್ಣು, ಜೀರಿಗೆ ಮತ್ತು ಸ್ವಲ್ಪ ತೆಂಗಿನಕಾಯಿನ ತೊಗೊತಾ ಇದ್ದೀನಿ ಖಾರಕ್ಕೆ. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕೊಂಬರೋಣ. ಇದ್ರ ಜೊತೆಗೆ ನಾವು ಬೇಯಿಸಿರೋ ಬೇಳೆನೂ ಸಹ ಹಾಕಬೇಕಾಗುತ್ತೆ. ನೋಡಿ, ಗಾಳಿ ಹೋಗಿದೆ, ಬೇಳೆನೂ ಸಹ ಪೂರ್ತಿಯಾಗಿ ಬೆಂದಿದ್ದಾವೆ. ನಾನಿಲ್ಲಿ ಒಂದು ಮುಷ್ಟಿ ಆಗೋವಷ್ಟು ಬೇಳೆನ ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಈ ಬಸ್ಸಾರಿಗೆ ಯಾವುದೇ ರೀತಿಯಾಗಿ ನೀರು ಆ್ಯಡ್ ಮಾಡೋ ಹಾಗಿಲ್ಲ. ನಿಮಗೆ ಮಿಕ್ಸಿ ಆಡಲಿಲ್ಲ ಅಂದರೆ ಸ್ವಲ್ಪ ಕಟ್ಟನ್ನ ಆ್ಯಡ್ ಮಾಡ್ಕೋಬಹುದು. ಖಾರ ರುಬ್ಬೋದಕ್ಕೆ ಫುಲ್ಲು ನೈಸಾಗಿ ಗ್ರೈಂಡ್ ಆಗಬೇಕು. ನೋಡಿ, ಈ ರೀತಿಯಾಗಿ ನೈಸಾಗಿ ಗ್ರೈಂಡ್ ಆಗಿದೆ. ಇದನ್ನೀಗ ನಾವು ಪಕ್ಕಕ್ಕಿಡೋಣ.
ಇಲ್ಲಿ ನೋಡಿ, ಬೇಳೆನೂ ಸಹ ಕ್ಲೀನಾಗಿ ಬೆಂದಿದೆ. ಈಗ ಒಂದು ಪಾತ್ರೆಯಲ್ಲಿ ಬೇಯಿಸಿರುವಂತಹ ಬೇಳೆನ ಹಾಕಿ ಮತ್ತು ಚಿಕ್ಕಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೊಪ್ಪನ್ನು ಸಹ ಹಾಕ್ತಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಈರುಳ್ಳಿನೂ ಕಾಯಿನೂ ಹಾಕ್ತಿದ್ದೀನಿ. ಯಾಕಂದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ, ಮಂದ ರಸ ಬಿಟ್ಕೊಳ್ಳುತ್ತೆ ಕಾಯಿ ಹಾಕೋದ್ರಿಂದ ಅಂಥೇಳಿ ನಾನು ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಬೇಯಿಸ್ಕೊಂಬರ್ಬೇಕಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಸೊಪ್ಪನ್ನು ಬೇಯಿಸ್ಕೊಂಬರೋಣ. ನೋಡಿ, ನಾವೇನು ಕುದಿಯಲ್ಲಿಟ್ಟಿದ್ವಲ್ಲ ಬೇಳೆ ಮತ್ತು ಸೊಪ್ಪು ಬೆಂದಾಗಿದೆ. ಈಗ ನಾವು ಇದನ್ನು ನೀರು ಮತ್ತು ಸೊಪ್ಪುನ ಬೇರೆ ಬೇರೆ ಮಾಡೋಣ. ಈ ಥರ ನೋಡಿಲಿ ನಾನು ಬಸಿತಾ ಇದ್ದೀನಿ. ಬಸಿದ್ಬಿಟ್ಟು ಸೊಪ್ಪನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಸೊಪ್ಪು ತಣ್ಣಗಾಗೋದ್ರೊಳಗೆ ನಾವು ಬೇಕಾಗಿರುವಂತಹ ಐಟಮನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ 10ರಿಂದ 12 ಈರುಳ್ಳಿ, ಹಾಗೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನ ತುರಿಯನ್ನು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿಗೆ ಖಾರಕ್ಕೆ ತಕ್ಕಂಗೆ ತೊಗೊಳ್ಳಿ. ತಣ್ಣಗಾಗೋದಕ್ಕೆ ನಾವು ಸೊಪ್ಪು ಬಿಟ್ಟಿದ್ವಲ್ಲ, ಅದೀಗ ತಣ್ಣಗಾಗಿದೆ. ಆ ಸೊಪ್ಪಿನಲ್ಲಿರುವ ನೀರಿನ ಅಂಶನ ಎಲ್ಲ ಹಿಂಡ್ಬಿಟ್ಟು ತೊಗೋಬೇಕು. ನೆಕ್ಸ್ಟಲ್ಲಿ ಎಲ್ಲ ಸೊಪ್ಪನ್ನು ಹಿಂಡಿ ಈ ರೀತಿಯಾಗಿ ತೊಗೊಂಡ್ಮೇಲೆ ಉಳಿದಿರುವಂತಹ ಕಟ್ಟೇನಿರುತ್ತೋ ಅದಕ್ಕೆ ರುಬ್ಬಿರುವಂಥ ಖಾರನ ನಾವು ಸೇರಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಖಾರ ಮತ್ತು ಕಟ್ಟು ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಹಾಕಬೇಕು. ಇಲ್ಲಿಗೆ ಸಾಂಬಾರು ಅಂತಕ್ಕಂಥದ್ದು ರೆಡಿಯಾಗುತ್ತೆ. ಈಗ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಂಬರೋಣ. ಸೊಪ್ಪು ಒಗ್ಗರಣೆ ಹಾಕೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿಯನ್ನು ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ ಇದನ್ನು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಬೇಕಾಗುತ್ತೆ. ಉಪ್ಪನ್ನು ಆ್ಯಡ್ ಮಾಡೋದ್ರಿಂದ ಈರುಳ್ಳಿ ಬೇಗನೆ ಸಾಫ್ಟ್ ಆಗುತ್ತೆ. ಈಗ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕೆ ಅಂದರೆ ನಾವು ಆಲ್ರೆಡಿ ಸೊಪ್ಪಿಗೂ ಹಾಕಿರ್ತೀವಿ, ಹಾಗಾಗಿ. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಆ್ಯಡ್ ಮಾಡಬೇಕಾಗುತ್ತೆ. ತೆಂಗಿನ ತುರಿ ಆ್ಯಡ್ ಮಾಡಿದ ಮೇಲೆ ಒಂದು 30 ಸೆಕೆಂಡ್ಸ್ ಫ್ರೈ ಮಾಡಿಬಿಟ್ಟು ನಾವೇನು ಸೊಪ್ಪನ್ನು ಬಸ್ದಿಟ್ಕೊಂಡಿರ್ತೀವಲ್ಲ, ಡ್ರೈ ಮಾಡಿರ್ತೀವಲ್ಲ, ಆ ಸೊಪ್ಪನ್ನ ಒಗ್ಗರಣೆಗೆ ಹಾಕ್ಬಿಟ್ಟು ಒಗ್ಗರಣೆ ಮತ್ತು ಸೊಪ್ಪನ್ನು ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಸೊಪ್ಪು ಮತ್ತು ಒಗ್ಗರಣೆ ಕ್ಲೀನಾಗಿ ಮಿಶ್ರಣ ಆಗಿಲ್ಲ ಅಂದರೆ ಅದು ಯಾವುದೇ ರೀತಿ ಟೇಸ್ಟ್ ಇರಲ್ಲ. ಈಗ ಇಲ್ಲಿ ಸೊಪ್ಪು ಮತ್ತು ಸಾಂಬಾರು ರೆಡಿಯಾಗಿದೆ. ಮುದ್ದೆ ಮತ್ತು ಬಸ್ಸಾರಿ ಜೊತೆ ಸವಿಯಲು ಸಿದ್ಧವಾಗಿದೆ. Thank you for watching to all.